ವಿವೇಕ ಚೂಡಾಮಣಿಯಲ್ಲಿ ಶಂಕರಾಚಾರ್ಯರು ಪ್ರತಿಯೊಂದು ವಿಷಯವನ್ನು ಸಾಧಕ ಯಾವ ದೃಷ್ಟಿಯಿಂದ ನೋಡಿದರೆ ಮುಂದೆ ಹೋದಾನು, ಏನೇನು ಉದಾಹರಣೆ ಕೊಟ್ಟ ಅವನ ಜೀವನದೊಳಗೆ ಮುನ್ನಡೆಯ ಸಲುವಾಗಿ, ಮಾರ್ಪಾಟು ಮಾಡ್ಕೊಳ್ಳೋ ಸಲುವಾಗಿ ಅನುಕೂಲ ಆದೀತು ಅನ್ನೋದನ್ನು ವಿಚಾರ ಮಾಡಿಕೊಂಡು ಈ ಒಂದು ಬೃಹತ್ ಗ್ರಂಥದಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಅಕೃತ್ವಾ ದೃಶ್ಯಬಿಲವೆಂ ಅಜ್ಞಾತ್ವಾ ತತ್ವಮಾತ್ಮನಃ ಬಾಹ್ಯ ಶಬ್ದೈ ಕುತೋ ಮುಕ್ತಿರಿ ಉಕ್ತಃ ಮಾತ್ರ ಫಲೈರ್ನ ನೃಣಾಂ. ನೋಡು, ಇಲ್ಲಿ ದೃಶ್ಯ ವಸ್ತುಗಳ ಕಡೆ ಹೋಗುವ ಗಮನ ಅಂದರೆ ವಿಷಯಾದಿಗಳು, ಅಂದರೆ ತಿನಿಸು, ಉಣಸು, ಲೋಭ, ಭೋಗ, ಭೋಗದ ಕಡೆನ ಇತ್ಲಾಗೇನು ನಮ್ಮ ಲಕ್ಷ್ಯದ, ಕುಂತರೂ ಅದ, ನಿಂತರೂ ಅದ, ನೋಡಿದ್ರು ಅದ. ಸುಮ್ಮನೆ ಕುಂತಾಗ ಇವತ್ತು ನನಗೇನು ಸಿಕ್ಕಿತು, ಏನು ನೋಡೋಕೆ ಸಿಕ್ಕಿತು, ಎಲ್ಲಿ ಕೇಳಾಕ ಸಿಕ್ಕಿತು, ಇವೆಲ್ಲ ಅಂದ್ರೆ ಐದು ಜ್ಞಾನೇಂದ್ರಿಯಗಳು ನಮಗೇನದಾವ ಅಂದರೆ ಕಿವಿ ಅನ್ರಿ, ಕಣ್ಣನ್ರಿ, ನಾಲಿಗನ್ರಿ, ಮೂಗನ್ರಿ, ಇವೇನು ಪಂಚ ಜ್ಞಾನೇಂದ್ರಿಯಗಳದಾವ ಅವು ತಮ್ಮ ತಮ್ಮ ವಿಷಯಗಳ ಕಡೆ ಓಡ್ತಾವೆ. ಅಂದ್ರೆ ಕಣ್ಣು ಏನು ನೋಡೇನೋ, ಏನು ಚಲೋ ನೋಡೇನೋ, ಇದೆಲ್ಲ ಅದಕ್ಕಾಗಿ ಹೆಂಗೆ ಹೆಂಗೆ ಸಂಸ್ಕಾರ ಆಗಿರ್ತದೋ ಆ ಪ್ರಕಾರ. ಅದಕ್ಕೆ ಸಂಸ್ಕಾರ ಅಂದರೆ ಯಾವನಿಗೆ ಒಳ್ಳೆಯದನ್ನೇ ನೋಡಿ ಸಂಸ್ಕಾರ ಆಗಿದೋ ಅವನು ಒಳ್ಳೇದ ಕಡೆನೇ ಲಕ್ಷ್ಯ ಆಗ್ತಾನೆ, ಅಶ್ಲೀಲ ಕಡೆ ನೋಡಿದ್ರೆ ನಾವು ಆಯ್ತು ಅದೇನು ಮಾಡ್ತಿ ಅಂತ. ಒಳ್ಳೆಯದನ್ನು ಕೇಳಿ ಯಾರಿದಾಗ್ಯದೋ ಕೆಟ್ಟ ಶಬ್ದ ಬ್ಯಾಡ ನಡಿಪ್ಪ ಹೋಗ್ಬಿಡು ನಡಿ, ಏನೋ ಕೆಟ್ಟ ಅಂತ. ಹೀಗೆ ಆದರೂ ಅವುಗಳ ಕಡೆ ಕೇಳಿ ಹೊರಗೆ ನೋಡ್ತಾ ಇರ್ತಾವೆ. ಅತ್ಲಾಗ ಗಮನ, ಇತ್ಲಾಗ ಹೋಗ್ರು, ಅತ್ಲಾಗ ಏನಾಯ್ತು, ಇತ್ಲಾಗ ಏನಾಯ್ತು, ಚಂಚಲ ವೃತ್ತಿ ಇರ್ತದೆ. ಇದಾರು ಇದು ಕಣ್ಣಂತ ಕಿವಿ ಕಡೆ ಹೋಗಿ, ಕಿವಿ ಹೋಗ್ರೆ ನಾಲಿಗೆ ಕಡೆ ಹೋಗಿ, ಹಿಂಗೆ ಅತ್ಲಾಗ ಇತ್ಲಾಗೆಲ್ಲ ಹೋಗ್ತಾ ಇರ್ತಾವೆ. ಆ ಏನು ಹೋಗುವಂಥ ಈ ಓಟ ಅಂದರೆ ಕಣ್ಣಿನ ಓಟ, ಕಿವಿ ಓಟ, ಓಟ ಅಂದರೆ ಭಾವ, ಅದು ನಾಶ ಆಗಲಾರದೆ ಆತ್ಮತತ್ವವನ್ನು ತಿಳಿದುಕೊಳ್ಳದೆ ಅದನ್ನು ನಾಶ ಮಾಡಿದ ಮೇಲೆ ಅಂದರೆ ಹೊರಗಡೆ ಹೋಗೋದು, ದೃಶ್ಯ, ಕಿವಿ ಕೇಳುವಂಥ ಶಬ್ದಗಳು, ಸ್ಪರ್ಶಗಳು, ಇವೆಲ್ಲವೂ ಕೂಡ ಇವು ನಾಶ ಆಗಲಾರದೆ ಮತ್ತೇನು ಮಾಡಬೇಕು? ಆತ್ಮತತ್ವ ತಿಳ್ಕೊಳ್ಳ. ಅತ್ಲಾಗ ಅದು ನಾಶ ಆದ ಆತ್ಮತತ್ವ ತಿಳ್ಕೊತಾನೆ. ಅದನ್ನು ತಿಳ್ಕೊಳ್ಳಾರದೆ ಉಚ್ಚಾರಣೆ ಬಿಟ್ಟು ನೋಡಿ ಬೇರೆ ಫಲ ಇಲ್ಲದೆ ಹೊರಗಿನ ಶಬ್ದ ಮನುಷ್ಯ ಮುಕ್ತಿ ಹೆಂಗೆ ಸಿಗ್ತದಪ್ಪ?
ಮುಕ್ತಿ ಅಂದ್ರೆ ಏನಿದೆ, ನೀನು ಒಳಗೆ ಇರೋಂಥದ್ದು, ಅದ್ರ ಕಡೆ ನಿನ್ನ ಗಮನ ಹೋಗ್ಬೇಕಾದ್ರೆ ನಿನಗೆ ಇತ್ಲಾಗಿನ ತಪ್ಪಿಸ್ಬೇಕು. ಇತ್ಲಾಗಿನ ತಪ್ಪಿಸ್ದೆ ಅದು ಅದು ಇನ್ನೊಂದು ಉದಾಹರಣೆ ಕೊಟ್ಟು ನೋಡಿ. ಈ ಚಾಳಿಸ್ ಹಾಕ್ಕೊಂಡಿಪ್ಪ, ಹೌದಾ? ಅಥವಾ ಕಪಾಟ ಐತೆ, ಇದಕ್ಕೊಂದು ಚಾಳಿಸ್ ಹಾಕಿ ಇದು ಹಾಕಿದೆ ಅಂತಂದ್ರೆ ಹೊರಗಿಂದ ನೋಡ್ತೈತಿ. ಹೊರಗಿಂದ ನೋಡೋದು ಬೇಡ ಅಂದ್ರೆ ಅದಕ್ಕೇನಾಕು ಪಾರ್ದಾಕ ಕನ್ನಡ ಹಾಕೋ ನಿಂದ ನೀನು ನೋಡ್ತೀವಿ. ಅಂದ್ರೆ ಹೊರಗಿನ ನೋಡೋದು ಬಿಡಬೇಕು, ಒಳಗಿನ ನೋಡೋದು ಚಟ, ಅರ್ಥಾತ್ ಆತ್ಮತತ್ವವನ್ನು ತಿಳ್ಕೊಳ್ಳುವಂಥ ರೂಢ ಎದಕ್ಕೆ ಹಚ್ಬೇಕು? ಈ ಮನುಷ್ಯ ಹಚ್ಬೇಕು, ಶುದ್ಧ ಅಂತ ಮನಸ್ಸು. ಆ ಮನುಷ್ಯ ಅದು ಹಚ್ಚಿ ಅದನ್ನು ತಿಳ್ಕೊಳ್ಳಾರದೆ ಬರೇ ಬೇರೆ ಬೇರೆ ಮಾತು, ಏನು ಚಂದ್ರಿ, ಏನು ಆತ್ಮತತ್ವ, ಬಾ ಬಾ ಬಾ, ಅದು ಏನು ತಿಳ್ಕೊ, ಮಸ್ತ್ ಐತೆ ನೋಡ್ರಿ, ಏನು ಬ್ರಹ್ಮ, ಏನು ಸತ್ಯ, ಏನು ತಿಳ್ಕೊಳ್ಳು. ಹಂಗೆ ಬರೀ ಹೊರಗಿನ ಶಬ್ದಗಳಿಂದ ಮನುಷ್ಯ ಮುಕ್ತಿ ಸಿಗ್ತೈತೇನಪ್ಪ? ಇಲ್ಲ. ಅಂದ್ರೆ ಏನು ಮಾಡ್ಬೇಕಾಗ್ಯದ? ಇಲ್ಲಿ ಮೂರು ಮಾತನ್ನು ಹೇಳ್ತಾರೆ. ಒಂದು, ಹೊರಗೇನು ಹೋಗ್ತಾ ಇದೆ ಅದನ್ನು ಕಳಿಬೇಕು. ಎರಡನೇದು ಆತ್ಮತತ್ವವನ್ನು ತಿಳ್ಕೋಬೇಕು. ಆಮೇಲೆ ಬರೀ ಮಾತಿಂದ ಅಲ್ಲ, ಅದರ ಫಲ ತಿಳ್ಬೇಕಾದ್ರೆ ನಾನು ಆ ಸ್ವರೂಪದಿಂದ ತಿಳ್ಕೊ. ಕಠೋಪನಿಷತ್ತಿನ ಆ ಮಾತು ನೆನ್ಪಿಡು. ಪರಾಂಚಖಾನಿ ವ್ಯತರಣ ಸ್ವಯಂಭೂ, ಪರಮಾತ್ಮನಿಗೂ ಹೊರಗೆ ಹೋಗೋ ಮಾಡ, ಕಣ್ಣು ಹೊರಗಿಂದ ನೋಡ್ತೈತಿ, ಕಿವಿ ಹೊರಗಿಂದ ಕೇಳ್ತೈತಿ, ಮಾಡ್ಯಾನ. ಕಶ್ಚಿತ್ ಧೀರ ಏನು ಮಾಡ್ತಾನವ? ಒಳಗೆ ನಾ ತಿಳ್ಕೋಬೇಕು ಅನ್ನೋಂಥವ ಧೀರ. ಏನು ಮಾಡ್ತಾನೆ, ಏನು ಮಾಡ್ಬೇಕಂತ ನಾವು ಆತ್ಮತತ್ವ ತಿಳ್ಕೊಬೇಕಂತ ಅವ ಮುಂದೆ ಹೋಗ್ಕನಪ್ಪ. ಹಂಗೆ ಆತ್ಮತತ್ವ ತಿಳ್ಕೊಳ್ಳಾರ್ದೆ ಬರೇ ಮಾತುಕತೆ ಏನು ಭಾಷಣ ಮಾಡ್ತಾರ್ರಿ, ಅಬ್ಬಬ್ಬಬ್ಬಬ್ಬಬ್ಬ ಅಲ್ಲ, ಹಂಗೆ ಅದು ಉಪಯೋಗ ಆಗಂಗಿಲ್ಲ. ಅದನ್ನು ತಿಳ್ಕೊಳ್ಳೋಂಥ, ಅದರ ಉಳ್ಕೊಳ್ಳೋಂಥ ಅದೇ ಮುಖ್ಯವಾದದ್ದು ಅಂತ ಇಲ್ಲಿ ಹೇಳ್ತಾರೆ. ಅವ್ರ ಮುಂದೆ ವಿಸ್ತಾರ ಮಾಡ್ತಾರೆ. ಅದಕ್ಕೆ ಮೋಕ್ಷ ಪ್ರಾಪ್ತಿಗೆ ಅಗತ್ಯವಾಗಿ ಇರಬೇಕಾದ ಪರಿಸ್ಥಿತಿ ಏನಪ್ಪ ಅನ್ನೋದನ್ನು ಈ ಶ್ಲೋಕ ಹೇಳ. ಏಕಾಗ್ರವಾದ ಮನಸ್ಸಿನ ಅಂದರೆ ಅತ್ಲಾಗಿತ್ಲಾಗ ಹೋಗ್ಬಿಟ್ಟು ಇತ್ಲಾಗ ಹೋಗಿ ಮನಸ್ಸು ಅತ್ಲಾಗಿತ್ಲಾಗ ಬಿಡು, ತಿನ್ನೋದೇನು ಉಣ್ಣೋದೇನು ನೋಡು ಮಾಡಬಾರ್ದು ಅಂತ ಅನ್ನಂಗಿಲ್ಲ. ಏಟಾಗದ ಅಷ್ಟೇ ಅವಶ್ಯಕತೆ ಸಿಕ್ಕಂಗಪ್ಪ. ಹಸಿವೆ ಅನ್ನೋದೊಂದು ರೋಗ, ಊಟ ಅನ್ನೋದೊಂದು ಔಷಧ ರೂಪ ಏನು ಉಣ್ಣೋದು, ಹಂಗೆ ಊಟ ಮಾಡೋದು. ಅದೇ ಥರ ಎಲ್ಲ ಕಿವಿಗೆ ಏನು ಕೇಳ್ತದೆ ಕೇಳಬಾರ್ದು ಅಂತಾರೆ, ಕಿವಿನ ಮುಚ್ಕೊಂಬಿಡ್ರಿ, ಕಣ್ಣ ಮುಚ್ಕೊಂಬಿಡ್ರಿ ಅಲ್ಲ, ಅದು ಬೇಕಾಗುತ್ತೆ ವ್ಯವಹಾರ ಮಾಡಬೇಕಾಗ್ತದೆ, ಯಾರು ಕೂಡ ಮಾತಾಡಬೇಕಾಗ್ತದೆ, ಯಾರೋ ಹೇಳಿದ್ದು ಕೇಳ ಇದು ಮಾಡು, ಇದಕ್ಕೆ ಹೇಳೋದು ಅದು ಅದರೊಳಗೆ ಆಸಕ್ತಿ ಮಾಡೋಕೆ ಹೋಗ್ಬೇಡ. ವ್ಯವಹಾರ ಕೊಡ್ಬೇಕು ಅಷ್ಟು ಮಾಡಿ. ಏ ಇಲ್ಲ, ನಾ ಮಾತ ಬಂದ್ ಮಾಡೀನಿ, ನಾ ಕೇಳೋದ ಬಂದ್ ಮಾಡೀನಿ, ನಾ ಕಣ್ಣಿಗೆ ಪಟ್ಟು ಇದು ಹ್ಯಾಂಗ ಅತಿ ಆ ಕಡೆ ಹೋಗ್ಬಾರ್ದು. ಶಾಸ್ತ್ರ ಕೇಳೋ ಅದು ಬ್ಯಾಡ ನನಗೆ ಶಾಸ್ತ್ರ.
ಆದ್ರೆ ಅದು ಎಷ್ಟರ ಮಟ್ಟಿಗೆಪಾ ಅಷ್ಟರ ಮಟ್ಟಿಗೆ ಇರಬೇಕು. ಈಗ ನೋಡಿ, ನಾಲಿಗೆ ಏನು ಕೇಳ್ತಪ್ಪ, ಊಟ ಹಸಿವಾದಾಗ ಊಟ, ಅದಕ್ಕೆ ಇದೇ ಬೇಕು ಅಂತಲ್ಲ, ಏನಿದ್ದದೆಲ್ಲ. ಸಿದ್ಧಾರೂಢರು ಹಸ್ಕೊಂಡು ಬಂದ್ರಂತ ಒಮ್ಮೆ ಮಠಕ್ಕೆ ಬಂದಮೇಲೆ, ಏ ಬೆಂಕಿ ಹತ್ತ ಏನ ತಾ ಅಂದ್ರಂತ, ಅಂದ್ರೆ ಹೊಟ್ಟೆ ಅವ ಯಪ್ಪ ಒಂದು ಸ್ವಲ್ಪ ತಡ್ರಿ ರೊಟ್ಟಿ ಮಾಡ್ತಾನೆ ಹೋಗೋ ನೀನ ಅಲ್ಲ, ಬಣಿವಿಗೆ ಬೆಂಕಿ ಹತ್ತೈತಪ್ಪ ಅಂದ್ರೆ ಅದಕ್ಕೆ ಚಲೋ ನೀರೇನು ಮುಸುರಿ ನೀರೇನಪ್ಪ ಅಂದ್ರಂತವ್ರು. ಹಂಗೆ ಹಸಿವಿಗೆ ಅತಿ ಹಸಿವಾದಾಗ ನೀ ಬಿಸಿ ರೊಟ್ಟಿ ಮಾಡೋದಾಗ ಏನು ಇದ್ದದ್ದು ರೊಟ್ಟಿ ಕೊಟ್ಬಿಡು ತಿಂತೇನೆ ಅಂದ್ರೆ ಈ ಭಾವ. ಅಂದ್ರೆ ಏನೋ ಅದು ಇಂಥದ್ದೇ ಬೇಕು, ಇದೇ ಬೇಕು, 2 ದಿವಸ ಆತು ಹಿಂಗೆ ಮಾಡಿಲ್ಲ ನಾಲ್ಕು ಮಾಡಿ ಸಿಟಿ ಅಲ್ಲ, ಏನು ಕೊಡ್ತಾರೆ ಸ್ವೀಕಾರ. ಅದಕ್ಕೇನಾರು ಏನು ಹೇಳಪ್ಪ, ಸ್ವಾದ್ವನ್ನಂ ನತು ಯಾಚ್ಯತಾಂ ವಿಧಿವಶಾತ್ ಪ್ರಾಪ್ತೇನ ಸಂತೋಷ.
ಪ್ರಾಪ್ತೇನ ಸಂತೋಷ.
ನಿನಗೆ ಅದಲ್ಲ, ಏನು ನಿನಗೆ ಬಂದದ್ದು ಬಿಸಿ ರೊಟ್ಟಿ ಸಾಕು, ನಿನಗೆ ಅನುಕೂಲಕ್ಕೆ ಬೇಕು ಅಷ್ಟಾದ್ರೆ ಅದೇ ಬೇಕು ಇದೇ ಬೇಕು, ಗುಲಾಬ್ ಜಾಮ್ ಯಾಕೆ ಮಾಡಿಲ್ಲ, ಅದೇ ಯಾಕೆ ಮಾಡಿಲ್ಲ, ಇಡ್ಲಿ ಏನಿಲ್ಲ, ಏನು ಎಲ್ಲ ಅವು ಊಟನೇ ಉಂಡು. ಹಂಗೆ ಅದು ಹೇಳ್ತಾರೆ. ಅದು ಏಕಾಗ್ರ ಮನಸ್ಸಿನಲ್ಲಿ ನಾವು ಆತ್ಮನಲ್ಲಿ ಧ್ಯಾನನಿಷ್ಠರಾಗಿರುವಾಗ ಅತ್ಲಾಗೇ ಲಕ್ಷ್ಯ ಹೊತ್ನಾಗ ಬಾಹ್ಯ ಜಗತ್ತಿನ ವಿಷಯ ಸಂಪರ್ಕವಾಗಲಿ ಪ್ರಪಂಚದ ಅನುಭವ ಆಗಲಿ ನಮಗೆ ಇರೋದೇ ಇಲ್ಲ. ಯಾವಾಗ ಅತ್ಲಾಗ ಲಕ್ಷ್ಯ ಆತು ಅಂದ್ರೆ ಹೊರಗಿನ ಗಮನ ಇಲ್ಲ. ಅದಕ್ಕೆ ನಾವು ಉದಾಹರಣೆ ಕೊಡ್ತಿರ್ತೇನೆ. ಒಬ್ಬ ಚಿತ್ರಕಲೆ ಒಳಗೆ ಆಸಕ್ತನಾದ ಅಂದರೆ ಭಾಳ ಆಸಕ್ತಿ, ಚಿತ್ರ ತೆಗಿತಿರ್ತಾನೆ, ಅದ್ರಾಗನ ಗಮನ ಇದೆ, ಒಂದು ಲಕ್ಷ್ಯ ಅಲ್ಲೇ ಅದ. ಅವರು ಚಾ ಬಾರ, ಚಾ ಕುಡಿ ಬರತ್ತಮ್ಮ, ಚಾ ಕುಡಿ ಬರತ್ತಮ್ಮ, ನಾಷ್ಟ ಮಾಡಿ ಬರತ್ತಮ್ಮ, ಹ್ಞೂ ಹ್ಞೂ ಅಂತ ಕೇಳಿಸೋದಿಲ್ಲ ನನಗೆ, ಕೇಳಿಸ್ತಾವ ಕಿವಿಗೆ, ಅದು ಹ್ಞೂ ಹ್ಞೂ ಅಂತ. ಯಾಕೆ ಲಕ್ಷ್ಯ ಇಲ್ಲ, ಹೊರಗಿಂದ ಅಲಕ್ಷ್ಯ ಇಲ್ಲ. ಹಂಗೆ ಅತ್ಲಾಗೇ ಇರ್ತದೆ, ಬಾಹ್ಯ ಅನುಭವ ಇರುವುದೇ. ಆಗ ನಾವಿರೋದು ಅಂತರಂಗದ ಆಂತರಿಕ ಲೋಕದಲ್ಲಿ ಒಳಗದೇವು ನಾವೀಗ. ಇಲ್ಲಿ ಇಲ್ಲ ಇಲ್ಲಿ ಬಿಡವ ಅಲ್ಲದ ಅಂತ. ಹಂಗೆ ಹೊರಗಿನ ಪ್ರಪಂಚ ಅರಿವೇ ನಮಗಿರ ಏನಾಗೋದು ನಡೆದಿರ್ತೈತಿ. ಅದರಲ್ಲಿ ನಾವು ಎಚ್ಚರಕ್ಕೆ ಬಂದಮೇಲೆ ಕನಸಿನ ಲೋಕ ನಮಗೆ ವಿಲಯವಾಗುವಂತೆ ಇತ್ಲ ಬಂದು ಆಂತರಿಕ ಸಾಮ್ರಾಜ್ಯ ವಿವರಿ ಊಟ ಅಲ್ಲೇ ಅಂದರೆ ಆತ್ಮತತ್ವ ಬ್ರಹ್ಮಜ್ಞಾನ ಇದು ಮಾಡಿ ಹೋಗುವತ್ನಾಗ ಇಂದ್ರಿಯ ಗ್ರಾಹ್ಯ ಬಾಹ್ಯ ಜಗತ್ತು ನಮ್ಮ ಪಾಲಿಗೆ ಇಲ್ಲದಂಗನೆ ನಡೆದಿರ್ತದಲ್ಲಿ, ನಮ್ಮ ಪಾಲಿಗೆ ಇಲ್ಲ, ನಡೆದಿರ್ತದೆ ತನ್ನ ಕೆಲಸ. ಅದು ಐತಿ ನಿನ್ನ ಪಾಲಿಗೆ ಅದಿಲ್ಲ. ಸರಿ, ನಮ್ಮ ಶರೀರದ ಮಟ್ಟದಲ್ಲಿ ಈ ಲೆಕ್ಕ ಹಾಕಿದರೆ ಮನಸ್ಸಿನ ಅಳತೆಯಲ್ಲಿ ಬುದ್ಧಿ ಎಣಿಕೆಯಲ್ಲಿ ನಮಗೆ ಹೊರ ಪ್ರಪಂಚದಲ್ಲಿ ಕಂಡುಬರೋದು ನಾನಾ ಅತ್ಲ ಇತ್ಲ ಭಾಳ ನಾನಾತ್ವ ಅಂದರೆ ಅನೇಕತ್ವ. ಇದು ಹಂಗೈತಿ, ಇದು ಹಿಂಗೈತಿ, ಇದು ಹಿಂಗೈತಿ, ಇವ ಹೊರಗೆ ಕಾಣಿಸ್ತಾವೆ. ಶರೀರ ದೃಷ್ಟಿಯಿಂದ ಎಚ್ಚರ ನಾವು ಕಾಣುವುದು ನಾಮರೂಪಗಳ ಪ್ರಪಂಚ. ನಾವು ಹೊರಗೇನು ಕಾಣ್ತೇವೆ? ನಾಮ ಅಂದ್ರೆ ಹೆಸರು, ರೂಪ ಅಂದರೆ ಎಲ್ಲ ಬೇರೆ ಬೇರೆ ಆಕೃತಿಗಳು, ಇವ ನಮ್ಗೆ ಕಾಣುವು.
ಮಾನಸಿಕ ದೃಷ್ಟಿಯನ್ನು ನಾವು ತಿಳಿದು ಭಾವ, ಮನಸ್ಸಿನಾಗ ತಿಳ್ಕೊಂಡ್ರೆ ಒಳಗೆ ಭಾವ, ಹಾಂ ಏನು ಭಾವ ಹೋಗ್ತದ, ಹಾಂ ಯಾವುದೊಂದು ಚಂದ ಅಂದ್ಕೊಂಡಿಪ್ಪ ಭಗವಂತ ಎಂತ ಮಾಡಿಪ್ಪ, ಏನು ಸುಂದರ ಒಂದು ಹೂ ನೋಡ್ತೀವಿ, ಬಾ ಬಾ ಬಾ, ಇದು ನಾವ್ಯಾರು ಮಾಡಾರಂಗಿಲ್ಲ, ಅದಕ್ಕೆ ಸುಂದರತೆ ತಂದವ್ರು ನಾವಲ್ಲ, ನವಿಲಿಗೆ ಬಣ್ಣ ಕೊಟ್ಟು ಮಾಡಿದವ್ರು ನಾವಲ್ಲ. ಯಾವ ಥರ ಒಂದು ಹೂವಿಗೆ ಏನು ಚಂದ ಅರಳತದ ಅದನ್ನು ನಾವೇನಾರು ಪ್ರಯತ್ನ ಹಾಗೇ ರೀ, ಗಿಡ ಹಚ್ಚಿರಿ ನೀರಾಗಿ, ಆದ್ರೆ ಆ ಹೂವು ಅರಳಬೇಕಾದ್ರೆ ಆ ಭಗವಂತ ಎಂಥ ಇದು ಭಾವ. ಕಣ್ಣಿಗೆ ನೋಡ್ತೀರಿ ಅದು ನೋಟ ಏನು ಚಂದ ಐತಪ್ಪ ಅನ್ನೋ, ಆದ್ರೆ ಭಗವಂತ ಎಂಥ ಮಾಡಿಪ್ಪ ಇದು ಭಾವ. ಅದಕ್ಕೆ ಮಾನಸಿಕ ದೃಷ್ಟಿ ಅಂತೇಳೋದು ಭಾವ. ರಾಗ ರಸಾನುಭವ ಲೋಕ ಮನಸ್ಸಿನಾಗ ಏನಪ್ಪ ಮಸ್ತ್ ಐತೆ ನೋಡಿ, ಭಾಳ ಚಲೋ ಮಾಡಿದೆಪ್ಪ, ಇದು ಲೋಕ. ಬೌದ್ಧಿಕ ದೃಷ್ಟಿ ನಮಗೆ ವೇದ್ಯ ಯಾವುದು? ಭಾವನೆ, ಕಲ್ಪನೆ, ಯೋಜನೆಗಳ ಸಾಮ್ರಾಜ್ಯ. ಯಾವಾಗ? ಬುದ್ಧಿಯಿಂದ ಎಷ್ಟು ಉಪಯೋಗ ಬರ್ತದಪ್ಪ ಇದು. ಒಂದೇನ ನೋಡಪ್ಪ, ಒಬ್ಬ ವೈದ್ಯ ಒಂದೇ ಇದು ಈ ರೋಗ ಬರ್ತದೆ ನೋಡಿ, ಇದು ಈ ರೋಗ ಬರ್ತದೆ ಅಂತ ಸಾಮಾನ್ಯವಾಗಿ ಆ ದೃಷ್ಟಿಕೋನ ಇದ್ದಾಗ, ಅಂದರೆ ಬೌದ್ಧಿಕವಾಗಿ, ಅಂದರೆ ಶಾರೀರಿಕವಾಗಿ ನಾವು ಇತ್ತಲಾಗಿ ನೋಡ್ತಾ ನಾಮರೂಪ, ಹೆಸರು, ಅದರ ಆಕಾರ. ಅದೇ ಮನಸ್ಸಿನ ವಿಚಾರ ಆ ಭಗವಂತನ ಏನಪ್ಪ ಏನು ಚಂದದಪ್ಪ, ಎಂತ ಮಾಡಿದಪ್ಪ ಭಗವಂತ, ಎಷ್ಟು ಚಂದದ್ರಿ ಇದು, ಏನು ಚಂದ ರೀ, ಹಾಡು ಹಾಡ್ತಾನೆ, ಏನು ಚಂದ ಹಾಡ್ತಾನಪ್ಪ ಇವ, ಆ ಭಾವ, ಇದು ಭಾವ. ಆಮೇಲೆ ಬೌದ್ಧಿಕ ದೃಷ್ಟಿಯ ಇದ್ದಾವೆ ಭಾವ ಹಾಂ ಇದು ಹಿಂಗೆ ಮಾಡಿದ್ರೆ ಅನುಕೂಲ ಆಕತಿ, ಇದು ಬೌದ್ಧಿಕ ಬುದ್ಧಿಯಿಂದ. ಹಂಗೆ ಶರೀರದಿಂದ ಏನು, ಮಾನಸಿಕ ಏನು, ಬೌದ್ಧಿಕ ಏನು, ಇವೆಲ್ಲ ಇವ ತೋರಿಸಿಕೊಟ್ಟಾಯ್ತು. ದೇಹ, ಮನಸ್ಸು, ಬುದ್ಧಿ ಉಂಟಾಗಿರುವ ತಾದಾತ್ಮ್ಯ ನಾವು ಅದನ್ನ ಅಂದ್ರೆ ಹೇಳ್ತಾರೆ, ದೇಹದಿಂದ ನಾವೆಲ್ಲ ನೋಡ್ತೀವಿ ನಾಮರು, ಆಮೇಲೆ ಮನಸ್ಸಿನಿಂದ ಭಾವಕ್ಕೆ ಹೋಗ್ತೀಯ, ಬುದ್ಧಿಯಿಂದ ನೋಡಿದರೆ ಅದು ಏನು ಉಪಯೋಗ ಆಗಲಿಪ್ಪ ಈ ಕಲ್ಪನೆ ಮಾಡ್ಕೋತೀಯ. ಇದರಿಂದ ಉಂಟಾಗುವ ಏಕಾಗ್ರತೆ ಏಕಾಗ್ಬಿಟ್ಟಿರ್ತದೆ, ಅದು ತಾದಾತ್ಮ್ಯ ಅಂತ, ಅದು ಕೂಡ ಏಕಾಗ್ಬಿಟ್ಟಾವ. ಈ ನಾವು ಅದನ್ನು ದಾಟಿ ಹೋದಾಗ ಎಷ್ಟು ಮಜಾ ಆಯ್ತು. ಇದನ್ನು ದಾಟಿ ಹೋದಾಗ ನಾನಾತ್ಮಕ ಕಾರಣ ನಾಮರೂಪ ಅದು ಹೋತು, ಭಾವರಾಗಗಳು ಅದು ಹೋತು, ಕಲ್ಪನೆಗಳು ಎಲ್ಲ ಹೋಗಿ ಶುದ್ಧ ಆತ್ಮಜ್ಞಾನ ಬೇಡ. ಅವಾಗ ಏನಾಕತಿ, ಒಳಗಿರುವಂಥ ಶುದ್ಧವಾದಂಥ ಆತ್ಮ ಹೆಂಗದ, ಶುದ್ಧ ಒಂದು ಆಕಾಶನ ಎಷ್ಟು ಶುದ್ಧದ ಅಂದ ಬಳಿಕ ಆತ್ಮ ಹೆಂಗದಪ್ಪ, ಅದನ್ನು ಮತ್ತೇನು ಹೊಲಸು ಇಲ್ಲವೇ ಅಂಥ ಆತ್ಮ ಅದು ನಮಗೆ ತೋರ್ತದಪ್ಪ, ಬೆಳಗ್ತದ. ಇದರರ್ಥ ನಮ್ಮ ಕಣ್ಣಿಗೆ ಸ್ಪಷ್ಟವಾಗಿ ಕಾಣಿಸ್ತದಪ್ಪ. ಅದು ನಾವು ಕನಸಿನಿಂದ ಎಚ್ಚರ ಆದಾಗ, ಕನಸು ಬಿದ್ದ ಎಚ್ಚರ, ಕನಸಿನ ಪ್ರಪಂಚ ಬೇರೆ ಸ್ಥಳದಲ್ಲಿ ಬೇರೆ ಕಾಲ ಹೋಗಿ ಅಡಿಕೊ, ಎಲ್ಲರ ಕನಸು ಎಲ್ಲರೂ ಹೋಗಿ ಬೇರೆ ಕಡೆ ಹೋಗೋದಿಲ್ಲ ಅದು. ಎಲ್ಲರೂ ಹೋತ್ಪ ಕನಸು, ಎಲ್ಲೋ ಕನಸು ಹೋತ್ ಬಿಡ್ರಿ ಅದು, ಎಲ್ಲಿ ಹೋತು ಬೇರೆ ಕಡೆ ಹೋಗೋದಿಲ್ಲ ಅದು, ಎಲ್ಲರೂ ಎಲ್ಲಿ ಹೋಗಿ ಅಡ್ಕೊಳ್ಳೋದಿಲ್ಲ. ಎಚ್ಚರದ ಆತ್ಮನೇ ತನ್ನ ಸ್ವರೂಪವನ್ನು ಮರೆತು ಕನಸಿನ ಆತ್ಮನ ತೋರಿಕೊಂಡದ್ರಿಂದ ಆ ರೀತಿ ವಿಭಿನ್ನವಾದ ಅನುಭವ ಉಂಟಾಯಿತು ಅಂತ ನಾವು ಅದೆಲ್ಲಿ ಹೋಗಂಗಿಲ್ಲ. ಈಗ ತಿಳ್ಕೊಡ್ರಿ, ಒಂದು ದೀಪ ಇದೆ, ದೀಪ ಉಫ್ ದೀಪ ಉಫ್ ಅಂತ ಏನಾತ ಎಲ್ಲಿ ಹೋಗ್ತದ? ಅಡಿಗೆ ಹೋತ ಅಷ್ಟೇ. ಅದು ಎಲ್ಲಾರ ಇಲ್ಲಿಂದ ದೀಪ ಹೋಗಿ ಅತ್ಲಾಕ ಹೋಗಂಗಿಲ್ಲ. ಇತ್ಲಾಗಿಂದ ಆರಿಸಿ ಲೈಟ್ ಆರಿಸಿ ಇತ್ಲಾಗ ಆರಿಸಿ ಮತ್ತೆಲ್ಲ ಹೋಗೋದಿಲ್ಲ ಅದು. ಹಂಗೆ ಅದು ತನ್ನ ಎಲ್ಲಿತ್ತೋ ಹೋತ ಅಡಗ್ತು ಅಂತ. ಇತ್ಲ ನಮ್ಮ ಮೂಲ ಸ್ವರೂಪದೊಳಗಡತು ಅಜ್ಞಾನ ಹಿಂಗೆ ಶಬ್ದ ಪ್ರಯೋಗ ಮಾಡ್ತು, ಅದು ಎಲ್ಲೂ ಓಡಿ ಹೋಗಲಿಲ್ಲ ಅದು ಅಂತ ತಿಳ್ಕೊ. ಹಂಗಾರೆ ನಾನು ಇದನ್ನು ತಪ್ಪು ತಿಳ್ಕೊಂಡಿದ್ದೆ ನೋಡು. ಹಗ್ಗದೊಳಗೆ ಏನು ತಿಳ್ಕೊಂಡಿನಿ? ಹಾವು ತಿಳ್ಕೊಂಡು, ಹಾವು ಅಂತ ತಿಳ್ಕೊಂಡು ಅವಾಗ ಎಚ್ಚರ ಅರ್ಥ ಬ್ಯಾಟ್ರಿ ಇಟ್ಟಿರ್ತಾವ. ಏ ಹಾವೆಲ್ಲ ಓಡೋದನ್ನದು ನೀ ಹಾವಿಲ್ಲ, ತಪ್ಪು ತಿಳ್ಕೊಂಡಿದ್ವಿ ನಾವು. ಹಗ್ಗಕ್ಕನ ಹಾವಂತ ತಿಳ್ಕೊಂಡಿದ್ವಿ, ಅದು ಇಲ್ದಂಗೆ ಆಗ್ತದೆ. ಅಂದ್ರೆ ಅಜ್ಞಾನ ನಾಶ ಆತಷ್ಟೆ. ಅಂದ್ರೆ ನಮಗೇನು ತಪ್ಪು ತಿಳುವಳಿಕೆ ಇತ್ತೋ ಆ ತಪ್ಪು ತಿಳುವಳಿಕೆ ದೂರ. ಹಂಗೆ ನಮ್ಮಲ್ಲಿ ಈ ಎಚ್ಚರಗೊಂಡ್ವಿ, ನಿಜವಾದ ಎಚ್ಚರಕ್ಕೆ ಹೋದ್ರೆ ಅವಾಗದು ಆತ್ಮ ಅನ್ನುವಂಥದ್ದು ಏನದ ಅವಾಗದು ತಾನೇ ತಾನೇ. ಹಂಗೆ ಅವೆಲ್ಲ ಅವಾಗ ಕನಸು ಬೀಳ್ತಪ್ಪ, ಕನಸಿನಾಗ ಏನೇನೋ ದುಃಖ ಬಂದಿತ್ತು, ಅವಾಗ ನಿಮಗೆ ಎಚ್ಚರ ಆದ್ಮೇಲೆ ತ್ರಾಸು ಕೊಡ್ತಾನೆ, ಏನೂ ತ್ರಾಸು ಕೊಡೋದು. ಎಚ್ಚರ ಆದ್ಮೇಲೆ ಅವಾಗ ಆನಂದ ಆಕೈತೆ. ಎಚ್ಚರದ ಮೇಲೆ ಕನಸು ವ್ಯಥೆ ಅವು ಅವು ಅಯ್ಯೋ ನನಗೆ ಹಿಂಗಾಗಿತ್ತಲ್ಲ ಕನಸು, ನಿನಗೇನಾಯಿತು, ಅಯ್ಯಯ್ಯೋ ನಾ ಕನಸನ ಖರೇನ ಅಂತ ತಿಳಿದ್ನಪ್ಪ ಅಂತಿ. ಆಮೇಲೆ ಅದೇನು ದುಃಖ ಅಯ್ಯೋ ಸುಳ್ಳು ಬಿಡು, ಅವಾಗ ಧೈರ್ಯ. ಹಂಗೆ ಆತ್ಮಜ್ಞಾನಕ್ಕೆ ನಾವು ಎಚ್ಚತ್ತ ಮೇಲೆ, ಅದ್ರೊಳಗೆ ಎಚ್ಚದ ಮೇಲೆ ಆತ್ಮಜ್ಞಾನದೊಳಗೆ ತಿಳ್ಕೊಂಡ್ಮೇಲೆ ಬದಲಾವಣೆ ಆಗುತ್ತೆ ಮೃತ್ಯುರೂಪ ಜಗತ್ತು. ಈ ಜಗತ್ತು ಹೆಂಗದಪ್ಪ ಮೃತ್ಯುರೂಪ ಅಂತ ಯಾಕಂದ್ರೆ ಇದಕ್ಕೆ ಯಾವೆಲ್ಲ ಹುಟ್ಟಿದ್ದಾರೆ ಇಲ್ದಂಗೆ ಆಕೈತಿ, ಇಲ್ಲದ್ರ ಕಡೆ ಹೊಂಟೈತಿ ಜಗತ್ತು ತಗೊಂಡು ನಾಶದ ಕಡೆ ಎಲ್ಲ ನಾಶ ಆಗೋದ. ಅರ್ಜುನಗೆ ವಿಶ್ವರೂಪ ತೋರ್ಸಂದ ಭಗವಂತ ಅಂದಾಗ ಅವ ಅಂದ, ಅರ್ಜುನ ಭಗವಂತನ ವಿಶ್ವರೂಪ ಏನು ತೋರ್ಸಕತ್ತ, ಅವಾಗ ಏನು ಕಾಣ್ತಾವ? ಯಪ್ಪ ಎಲ್ಲವೂ ನಿನ್ನ ಕಡೆ ಹೊಂಟ. ಹೆಂಗೆ ದೀಪದ ಹುಳ ಓಡೋಡಿ ಆ ಬೆಂಕಿಗೆ ಬರ್ತೈತೋ ಅದು ತಾನು ಬೆಂಕಿ ಬಿದ್ದು ನಾಶ ಆಕ ಗೊತ್ತು ಓಡಿ ಬರ್ತದೆ. ಹಂಗೆ ಎಲ್ಲರೂ ಇದಕ್ಕೆ ಹೊಂಟ್ರಲ್ವಪ್ಪ, ಕೌರವರು ಸಾಕತ್ತಾರೆ, ಪಾಂಡವರು ಸಹ ಎಲ್ಲರೂ ನಿನ್ನ ಹೊಲ್ಲ ಎಲ್ಲ ಸೇರ್ಕೊಂಡು ನಾಶ ಅಂದ್ರೆ ಎಲ್ಲವೂ ನಾಶ. ಅದಕ್ಕೆ ಮೃತ್ಯುಲೋಕ ಅಂತ. ಈ ಮೃತ್ಯುಲೋಕ ಯಾವಾಗ ಮೃತ್ಯುಲೋಕ ಜಗತ್ತು ಅಲ್ಲಿ ಅದು ಇದು ಅನ್ನೋ ಎಲ್ಲ ಇಲ್ದಂಗೆ ಆಗ್ಬಿಡ್ತಪ್ಪ. ಅಲ್ಲಿಂದ ಮುಂದೆ ನಮಗೆ ಈ ಸಂಸಾರ ದುಃಖ ಎಂದು ನಮಗೆ ಗಂಟು ಬೀಳೋದೇ ಇಲ್ಲ. ಯಾಕೆ? ಅದು ನಾನಲ್ಲ ಅಲ್ಲ. ವಿಷಮ ಸಂಸಾರವಿದನು ಕನಸೆಂದರೆ ಇವೆಲ್ಲ ಸಂಸಾರ. ಈ ಕನಸು ಪಾಯ ಕನಸಿನಾಗದ ಇದು ಗಟ್ಟಿ ಆತು ಅಂದರೆ ಆ ಜ್ಞಾನಿ ಇದ್ರ ಬಗ್ಗೆ ಏನು ಬರೋರು ಬರ್ತಾರೆ, ಹೋಗ್ತಾರೆ ಹೋಗ್ತಾ, ಹಂಗಾಗೋದು ಹಂಗೆ ಆಕೈತಿ, ಹಿಂಗಾಗೋದು ಹಿಂಗೆ, ಅದಕ್ಕೆ ಏನು ದುಃಖ ಪಡೋದಿಲ್ಲ. ಅಂದ್ರೆ ಅದು ಆ ಸಂಸಾರ ದುಃಖ ನೀವು ಹತ್ಕೊಳ್ಳೋದಿಲ್ಲಪ್ಪ ಅಂತ. ಆತ್ಮಾನುಭವದ ದಿವ್ಯ ದರ್ಶನ ಒಂದು ಕ್ಷಣ ಆಗೋ ತನಕ ನಮ್ಮ ಮಿಥ್ಯಾಜ್ಞಾನವು ನಮ್ಮನ್ನು ಬಿಟ್ಟು ಹೋಗಿ, ಅಲ್ಲೇ ಆ ಜ್ಞಾನ ಆತ್ಮಜ್ಞಾನ ಆಗೋ ತನಕ ನಮ್ಮ ತಪ್ಪು ತಿಳುವಳಿಕೆ ಅದ, ಅದು ಬಿಟ್ಟು ಹೋಗೋದೇ ಇಲ್ಲ. ಹಾಗೆ ಹೆಂಗಪ್ಪ ಹಗ್ದಾಗ ಹಾವು ಕಾಣಕತ್ತೈತಪ್ಪ, ಹಾವು ತೋರ ಕಾಣಕತ್ತೈತೆ ಅಂದ್ರೆ ಅಯ್ಯಪ್ಪ ಏನು because ನೋಡ್ಕೊಂತ್ಕೊಂಡ್ರಿ ನೀ ಗಂಟಿ ಬಾರ್ಸು ಹೋಗತ್ತನ ಹಾವು ಹೋಗುದಿಲ್ಲ. ಖರೆ ಇದ್ರೆ ಎಲ್ಲರೂ ಓಡಿ ಬಡ ಹಿಂಗೆ ಬಡಿಗೆ ಬಡದ ಇದು ಹೋಗುದಿಲ್ಲ. ಎಲ್ಲಿ ತನಕಪ್ಪ ಬೆಳಕು ತಂದು ಬೆಳಕು ಆ ಹಗ್ಗ ಅದು ಅಂತ ಅನ್ನೋ ತನಕ. ಒಮ್ಮೆ ಹಗ್ಗ ಅದು ಹಗ್ಗನು ಅಂತ ಅಂದು ಆಮೇಲೆ ಮತ್ತೆ ಎಂದು ನಿನಗೆ ಮತ್ತದು ಹಾವಾಗಿ ಕಾಣೋದು. ಮರುದಿವ್ಸ ಹೋದೆ ಅಂದ್ರೆ ಆ ಬಿಡೋಣ ಹಗ್ಗದ ನಾವು ಸುಮ್ಮನೆ ನಿನ್ನ ಹಂಗೆ ಇದ್ರೆ ಆಮೇಲೆ ಹಗ್ಗಾಗೆ ತೋರ್ತದೆ ಹೊರತಾಗಿ ಮತ್ತು ಹಾವಾಗಿ ತೋರೋದೇ ಇಲ್ಲ. ಅದಕ್ಕೆ ಒಮ್ಮೆ ಆತ್ಮಜ್ಞಾನ ಒಂದು ಸಲ ಆತ್ಮ ಕ್ಷಣ ಆತು ಅಂದ್ರೆ ಮತ್ತದು ಅಜ್ಞಾನ ಆಗೋದು. ಉಳಿದದೇನ ಮತ್ತೆ ಗಂಟು ಬೀಳೋದು. ಈಗ ಪಾಠ ಮಾಡೇವು ನಾವು ತಿಳ್ಕೊಳ್ರಿ, ಒಂದು 19 ಬಗ್ಗೆ ಪಾಠ ಮಾಡಿ ಮತ್ತೊಂದು ಪಾಠ ಮಾಡಿ ಸಲ್ದು ಬಿಟ್ಟರೆ ಹೋಗ್ತೈತೆ ಅದು. ಯೋಗಾಸನ ಮಾಡಾಕತ್ತಿ, ಈ ಯೋಗಾಸನ ಕೆಲವು ಬಿಟ್ಟರೆ ಆಗ ಬರೋದಿಲ್ಲ. ಹಾಡು ಹಾಡ್ಕೊತಿದ್ರೆ ಹಾಡ್ಕೊ ಈಗ ಹೋದ್ ಹಂಗೆ ಇದು ಹೋಗೋದಿಲ್ಲ. ಯಾವುದು ಈ ಆತ್ಮಜ್ಞಾನ ಆತು ಅಂದ್ರೆ ಇದೆಂದು ಮತ್ತೆ ನಿನ್ನ ಬಿಟ್ಟು ಹೋಗೋದೇ ಇಲ್ಲ. ಇವತ್ತಾತಪ್ಪ ಮತ್ತು ಯಾಕೋ ಭಾಳ ದಿವಸ ಆತ ವಿಚಾರ ಮಾಡಿಲ್ಲ, ಆಮೇಲೆ ಮರ್ತೆ, ಅದಕ್ಕೆ ಆತ್ಮಜ್ಞಾನ ಆಗಲಿಲ್ಲ ನೋಡಿ ಹಾಗಂಗೆ ಒಮ್ಮೆ ಆತು ಗಟ್ಟಿ ಮುಗಿತ ಕೆಲಸ. ಹಂಗೆ ನಿಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ. ಸ್ವಭಾವದಿಂದ ಬಂದಿರುವ ಈ ಅಶಕ್ತತೆ ಹೋಗಲಾಡ್ಸ್ ಅಂದರೆ ನಾವು ತಪ್ಪು ತಿಳುವಳಿಕೆಯನ್ನು ಹೋಗಲಾಡಿಸ್ಕೊಳ್ಳದೆ ನಮಗೆ ಮುಕ್ತಿ ದೊರೆಯೋದಿಲ್ಲಪ್ಪ. ನೋಡ, ಅದೇ ನಮ್ಮ ಪವಿತ್ರ ಶಾಸ್ತ್ರಗಳನ್ನು ನಮ್ಗೆ ತೋರ್ದ ಇವು ಅದೇ ಮತ್ತು ಆ ದಾರಿನ ಹೆಂಗೆ ಬೆಳಕು ತಂದ್ರೆ ಆ ಹಾವನ್ನು ಹೋಗತ್ತೋ ಹಂಗೆ ಎಲ್ಲ ಶಾಸ್ತ್ರ ಗುರಿ ಏನಪ್ಪ, ನಿನ್ನನ್ನು ಅಲ್ಲಿ ಕರ್ಕೊಂಡು ಹೋಗೋದು. ಎಲ್ಲಿ ಕರ್ಕೊಂಡು ಹೋಗೋದು? ಮುಕ್ತಿಗೆ ಕರ್ಕೊಂಡು ಹೋಗೋದು, ಆತ್ಮಜ್ಞಾನ ಎಲ್ಲ ಶಾಸ್ತ್ರ ಅದೇ ದಾರಿ. ನಮ್ಮ ಹಿರಿಯ ಋಷಿಪರ್ಯರು ತಮ್ಮ ಧ್ಯೇಯ ಸಾಧನೆಗಾಗಿ ನಡೆದ ಮಾರ್ಗ. ಅವ್ರು ಹೆಂಗೆ ಹೋದ್ರಪ್ಪ? ಯಾವ್ದಾರ ಮಾರ್ಗ, ಯಾವುದೇ ಉಪನಿಷತ್ತು ತೋಡ್ರಿ, ಅದು ಕಠೋಪನಿಷತ್ತರ ತೋಡ್ರಿ, ಅದು ಈಶಾವಾಸ್ಯ ಎಲ್ಲವೂ ಅವೆಲ್ಲವೂ ಕೂಡ ಹಿಂಗೆ ಬೇರೆ ಬೇರೆ ಹಿಂಗೆ ಹೆಂಗಪ್ಪ, ಒಬ್ಬ ತಾಯಿ ಮಗ್ಗ ಚಲೋ ಹೊತ್ನ್ಯಾಗ ಉಣಿಸ್ಬೇಕು, ಗಟ್ಟಿ ಮಾಡ್ಬೇಕಂದ್ರೆ ಅಂಶ ಒಂದು ಸ್ವಲ್ಪ ಈ ಸೀತಿಯ ಒಂದು ಸ್ವಲ್ಪ ಬಾಡಿ ಉಪ್ಪಿನಕಾಯಿ ಬಾಡಿಸ್ಕೊ ಚಲೋ ಮತ್ತೆ ಅದು ಹೋಗ್ತದೆ, ಒಂದು ಸ್ವಲ್ಪ ಉಪ್ಪಿನಕಾಯಿ ಮತ್ತೆ ಅದು ಒಂದು ಸ್ವಲ್ಪ ಶೀತವ ನನ್ನ ಶೀತವ ಹಿಂಗೆ ಒಂದಿಲ್ಲ ಒಂದು ಉಣಿಸಿ ಹುಡುಗ ಗಟ್ಟಿ ಆಗ್ಬೇಕು ಅಂತ ಆ ಥರ. ಅದಕ್ಕೆ ಮೊದಲೇ ಹೇಳ್ತಾರೆ, ಯಾಕೆ ಹುಡುಗನ ಗಟ್ಟಿ ಮಾಡ್ತೀರಪ್ಪ ಅಂದ್ರೆ ಅವ ತಂದೆ ಕೂಡ ಕೆಲ್ಸಕ್ಕೆ ನಿಂದಿರಲಿ ಗಟ್ಟಿಯಾಗಿ. ರಾಟಿ ಮಂಜು ಜೋಳ ನನ್ನ ಹುಡುಗ ನಮ್ಮ ಅಪ್ಪ ಅಂದ್ರೆ ಅಕ್ಕಿ ಗಂಡಗ, ನಮ್ಮ ಹುಡುಗ ನಮ್ಮ ಅಪ್ಪಗ ಅಂದ್ರೆ ಆ ಹುಡುಗನ ಅಪ್ಪ ಅಂದ್ರೆ ಅಕ್ಕಿ ಗಂಡ, ನನ್ನ ಗಂಡಗ ಇವನ್ ಲವ್ವನ ಕೆಲ್ಸಕ್ಕೆ ನಿಂದಿರಲಿ, ಬುದ್ಧಿವಂತನಾಗಲಿ, ಹಂಗೆ ಅವರು ಅಪೇಕ್ಷೆ ಮಾಡ್ತಾರೆ. ಹಂಗೆ ಅವು ಬೇರೆ ಬೇರೆ ರೀತಿಯಿಂದ ಎಲ್ಲದರ ಗುರಿ, ಈ ಉಪನಿಷತ್ ಗುರಿ ಏನು? ನಿನ್ನನ್ನು ಅಲ್ಲಿ ಕರ್ಕೊಂಡು ತಪ್ಪು ತಿಳ್ಕೊ, ನಿನ್ನಲ್ಲಿರುವಂಥ ತಪ್ಪು ತಿಳುವಳಿಕೆಯನ್ನು ದೂರ ಮಾಡಿ ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಅದೇ ಅವ್ರ ಗುರಿ. ನೋಡಿ, ಬರೀ ಮಾತಿನಿಂದ ಶುಷ್ಕ ವೇದಾಂತಿಂದ ಯಾರು ಬರೇ ಮಾತು ಏ ಬ್ರಹ್ಮ ಸದ್ರೂಪದ ಹಂಚಿದ್ರು ನಡೆದಿಲ್ವಲ್ಲ, ನೀ ಒಳಗೆ ಇಳಿಸುವ ಬರೀ ಭಾಷಣ ಮಾಡಿ ಆ ಉಪನಿಷತ್ತು ಹಿಂಗೆ ಹೇಳ್ಯಾರ, ಗರ್ಗಾಚಾರ್ಯ ಹಿಂಗೆ ಅಂತಾರೆ, ಶಂಕರಾಚಾರ್ಯ, ಈಗ ಬರೀ ಮಾತು ನಡೆಯಂಗಿಲ್ಲ. ನೀ ಒಳಗೆ ಎಷ್ಟು ಇಳಿಸ್ಕೊಂಡು ಅದು ಮುಖ್ಯ. ಭಾಷಣ ಮಾಡ್ತಾರೆ, ಅದರಿಂದ ಅದಕ್ಕೆ ಹೇಳ್ತಾರೆ. ಅದಕ್ಕೆ ಶಾಸ್ತ್ರ ಕೌಶಲಂ ಹಂಗೆಲ್ಲ ಮಾಡಿ ಎದಕ್ಕಾಗತ್ತದ? ಭುಕ್ತಯೇ ನತ್ತು ಉಣ್ಣಾಕಾದಿತ್ತು.
ಭುಕ್ತೆ ನ
ಏ ಭಾಳ ಚಲೋ ಭಾಷಣ ಮಾಡ್ತಾ ಮುಂದಿನ ವರ್ಷ ಇವ್ರನ್ನ ಕರ್ಕೊಂಡು ಹೋಗ್ರಿ, ತಾಳಿ ಬರಿ ಆಗೋ, ಆದ್ರೆ ನಿನ್ನ ಮುಕ್ತಿ ಆಗೋದಿಲ್ಲಪ್ಪ. ಬಾಯಿ ಮಾತಿನಿಂದ ಇಲ್ಲ, ಇದು ಒಳಗೆ ಅರ್ಥಹೀನ ಬರೀ ಚರ್ಚೆ ಮಾಡೋದು ನಡೆಯೋದಿಲ್ಲ. ಯಾಂತ್ರಿಕ ಪುನರುಚ್ಚ ಹಾಂ ಮತ್ತೆ ಮತ್ತೊಮ್ಮೆ ಹೇಳ್ತಾನಪ್ಪ ಅವ. ಕಂಠ ಶೋಷಣೆ ಮಾಡಬೇಕು ಬಾಧುಗಳ ಗಂಟ್ಲ ಹೊಡ್ಕೊಳ್ಳೋದು ಅಷ್ಟೇ, ಮತ್ತೊಂದೇನು ಕೆಲಸ ಇಲ್ಲ. ಇವು ಯಾವ ಸಾಧಕನಿಗೆ ಆತ್ಮಜ್ಞಾನ ದೊರಕಿಸಿಲ್ಲ, ನೋಡಿ ದೊರಕಿಸಿಕೊಡೋದಿಲ್ಲ. ಅವುಗಳಿಂದ ಅವನಿಗೆ ದೊರಕೋದು ವೃಥಾ ಆಯಾಸ, ಕಷ್ಟ ಆಗೋದಷ್ಟೇ, ನಿರುತ್ಸಾಹ. ಏನು ಬಿಡೋಣ, ಎಲ್ಲೈತೆ ನಿಮ್ಗೆ ಬರೇ ಮಾತು ಹೇಳ್ದೇವ ಅನ್ನುವಂಥದ್ದು ಆಗ್ತಾ ಹೊರತಾಗಿ ಮತ್ತೊಂದು ಆಗೋದಿಲ್ಲಪ್ಪ. ಅದಕ್ಕಾಗಿ ಶಂಕರಾಚಾರ್ಯ ಮುಂತಾದ ಬಾಹ್ಯ ಆಡಂಬರ ಕಡಿಮೆ ಮಾಡಿ ಅಭ್ಯಾಸ ಸಾಧನೆ ಅದನ್ನು ಬೆಳೆಸಿಕೊಡ್ರಿಪ್ಪ, ಬರೀ ಮಾತೇ ನೀವು ಏನು ಉಪಯೋಗ ಬರೋದಿಲ್ಲ ಅಂತ ಹೇಳ್ತಾರೆ. ನೋಡ, ದೊಡ್ಡ ಸ್ವಾಮಿಗಳೊಬ್ಬರು ಕಾಶಿಯೊಳಗೆ ಕಲ್ತ್ಕೊಂಡು ಅವ್ರ ಗುರುಗಳಿದ್ರಿ ಮಾಡಕ್ಕೆ ಮಾತಾಡಕ್ಕೆ ನಿಂತರು. ಬೀದರ್ ಶಿವಕುಮಾರ್ ಶಿವಪುತ್ರಪ್ಪನರಿಗೆ ಕತ್ತಿಗಿದ್ರು, ಕತಿ ಕಲಿಯಕ್ಕೆ ಹೋಗಿದ್ದೆ, ನೀವೆಲ್ಲ ಬರೇ ತತ್ವಜ್ಞಾನ ಉದಾಹರಣೆ ಕೊಡೋದು ಮಾತು ಬೇರೆ, ಕತಿ ಹೇಳಿ ಮಂದಿ ನಗ್ಸು ಇದಕ್ಕೆ ಹೋಗಿದ್ದೆ, ನೀ ಕತಿ ಕೇಳಕ್ಕೆ ಹೋಗಿದ್ದೇನೆ ಅಂತ ಹೇಳಿದ್ರು ಅಂತ. ಹಂಗೆ ಈ ರೀತಿ ಸಾಧನೆ ಮಾಡ್ರಪ್ಪ ಅದನ್ನ ಹೇಳ್ತಾರೆ. ಮುಂದೆ ಮುಂದೆ ಹೇಳ್ತಾರೆ, ಅಕೃತ್ವ ಶತ್ರು ಸಂಹಾರ ಮಗತ್ವ ಶಾಸ್ತ್ರಶಾಗತಂ ಅಗತ್ವ ಅಖಿಲ ಭೂಶ್ರಿಯಂ ರಾಜಾಹಮಿತಿ ಶಬ್ದನ್ನೋ ರಾಜ ಭವಿತುಮರ್ಹತಿ. ನೋಡು, ಶತ್ರುಗಳನ್ನು ಸಂಹಾರ ಮಾಡಲಾರದೆ ಸಮಸ್ತ ಪೃಥ್ವಿ ಮಂಡಲದ ಐಶ್ವರ್ಯವನ್ನು ಹೊಂದದೆ ನಾನು ರಾಜ ಅಂತ ಹೇಳಿಸ್ಕೊಳ್ಳೋದ್ರಿಂದ ಅವ ರಾಜ ಆಕ್ಕಾನೇನಪ್ಪ? ಆಗಂಗೆ ಆಗ್ಬೇಕಾದ್ರೆ ಶತ್ರು ಯಾರ ಅವ್ರನ್ನ ಹೊಡಿದಾಕುವಂಥ ತಾಕತ್ ಬೇಕು, ಜೊತೆಗೆ ಎಂಥದ್ದಾಗಬೇಕು, ಭೂಮಂಡಲ ಐಶ್ವರ್ಯ ಹೊಂದಬೇಕು ಅಂತವನೇ ರಾಜ. ನಿಜವಾದ ಇಲ್ಲಿಗೆಲ್ಲ ಇಸ್ಪೇಟ್ ರಾಜಗಳು ನಾಟಕದಾಗ ರಾಜ ಮಾಡ್ತಾನಪ್ಪ. ನಾಟಕದಾಗ ರಾಜ ಹ್ಞೂ ತಾವು ದಾರ್ ಸ್ವಾಮಿ ಅಂತಾನವ, ನಾನು ರಾಜ ಅದಿರ ಹಿಂಗೆ ತಿಳ್ಕೊಳ್ಳಲಿ ದೂತೆ ಅಂದ. ರಾಜ ಅಕ್ಕನ ಇಲ್ಲ, ರಾಜನ ಪಾತ್ರ ಮಾಡ ಏನು ಚಂದ ಪಾತ್ರ ಮಾಡ್ತಾನಪ್ಪ. ಅದೇ ಅವನಿಗೆ ನಾ ಹೆಂಗೆ ರಾಜನಂಗೆ ಕಂಡೆ ಅನ್ಬೋದು, ರಾಜ ಆಗ ಸಾಧ್ಯ ಇಲ್ಲಪ್ಪ. ಎದಕ್ಕೆ ಹೇಳ್ತಾರೆ ಇದನ್ನು? ಬರೀ ಮಾತಿಂದ ಆಗುವುದಿಲ್ಲ ಅಂತ ಹೇಳ್ತಾರೆ. ಆತ್ಮಜ್ಞಾನ ಉಂಟಾಗಬೇಕಾದ್ರೆ ಸಾಧಕ ತನ್ನ ಆಂತರಿಕ ಜೀವನ ಎಲ್ಲ ನಿಯಮ ಮೊದಲು ಪಾಲಿಸ. ಒಳಗೇನಪ್ಪ ಹೇಳಾರಪ್ಪ ಅದು ಹೇಳಿದ್ರೆ ನೀನು ಹಿಂದಿನ ಹೊರ ತಿನಿಸು ಉಣಸ್ ಕಡೆ ಲಕ್ಷ ಇಲ್ಲ. ಮತ್ತು ಹೆಸರು ಮೂರು ಏಷಣ ಒಂದು ಏನು ತಂದದ ಮಂದ ಅವಂದು ಲೋಕೇಶ ಲೋಕವಾಸನೆ, ನನಗೆ ಹಂಗಾಗಬೇಕು, ನನಗೆ ಹಿಂಗೆ ಮಂದಿ ನಂಗೆ ಚಲೋ ಅನ್ಬೇಕು, ಇವೆಲ್ಲ.
ಲೋಕೇಶನ ವಿತ್ತೇಶ.
ದುಡ್ಡು ದುಡ್ಡು ವಿತ್ತೇಷಣ ಅಂತಾರೆ. ದುಡ್ಡು ಏನಾರ ಮಾಡಿ ದುಡ್ಡು ಪಡ್ಕೋಬೇಕು, ಇದು ಹೋಗೋ ತನಕ ಆಗಂಗಿಲ್ಲ. ದುಡ್ಡಿನ ವಿತ್ತೇಷಣ, ಲೋಕೇಶನ, ಶಾಸ್ತ್ರ ಅದನ್ನು ನೋಡ್ಬೇಕು, ಇದನ್ನು ನೋಡ್ಬೇಕು, ಇವೆಲ್ಲ ಹೋಗೋದು. ಏನು ಹೋಗೋದು ಅಂತ ಇವೆಲ್ಲವೂ ಜೀವನ ಅಂತ ಎಲ್ಲ ನಿಯಮ, ಇದು ನಿಯಮ ಅದ ಇವೆಲ್ಲ, ಇವು ಬಿಡಪ್ಪ, ಆ ನಿಯಮ ಪಾಲಿಸ್ಬೇಕು. ತನ್ನ ಆಂತರಿಕ ಶತ್ರು ಸಂಪೂರ್ಣ, ಅಲ್ಲೇನು ರಾಜ ಆಗ್ಬೇಕಾರೆ ಶತ್ರು, ಒಳಗಿನ ಶತ್ರು ಕಾಮ ಕ್ರೋಧ ಲೋಭ ಮೋಹ ಇವೆಲ್ಲ ಆಂತರಿಕ ಶತ್ರು. ದೇಹೇ ತಿಷ್ಟಂತಿ ತಸ್ಕರಾಹ ಕಾಮ ಕ್ರೋಧ ಲೋಭ ದೇಹೇ ತಿಷ್ಟಂತಿ, ಅವು ಏನು ಕಾಳು ಮಾಡ್ತಾರ?
ಜ್ಞಾನರತ್ನ.
ಜ್ಞಾನ ರತ್ನಾಪಹಾರಾಯ ತಸ್ಮಾತ್ ಜಾಗೃತ ಜಾಗೃತ. ನೋಡಪ್ಪ, ಇವು ಅದಾವಲ್ಲ ಅವು ಬೇರೆ ಏನು ಕಳುವು ಮಾಡೋದಿಲ್ಲ, ನಿನ್ನೊಳಗಿನ ಜ್ಞಾನ ರತ್ನನ ಕಳುವು ಮಾಡ್ತಾವಪ್ಪ ಜಾತ್ರೆ. ಹಂಗೆ ಅಂಥ ಶತ್ರು ಹೊಡೆಲಾರ್ದೆ, ಕಾಮಕ್ರೋಧಾನ ಹೊಡಲಾರ್ದೆ, ಬೇಕು ಬೇಡಗನ್ನ ಹೊಡಿಲಾರ್ದೆ ಅವನ ಒಳಗೆ ಆಂತರಿಕ ವಿಶ್ವ ಸಿಗಂಗಿಲ್ಲಪ್ಪ. ಇದು ಆಂತರಿಕ ನಿಯಮ. ಇವಕ್ಕೂ ನಿಯಮ ಪ್ರತಿಯೊಬ್ಬರಿಗೂ. ಹೆಂಗೆ ಗೃಹಸ್ಥನ ನಿಯಮ ಅದನೋ ಹಂಗೆ ಸನ್ಯಾಸಿಗೂ ನಿಯಮ ಅದ. ಬ್ರಹ್ಮಚರ್ಯ ಆಶ್ರಮದೊಳಗೆ ಇರೋಗೂ ನಿಯಮ ಅದಾವ, ಗೃಹಸ್ಥನಿಗೂ ನಿಯಮ ಅದಾವ, ವಾನಪ್ರಸ್ಥನಿಗೂ ನಿಯಮ ಅದಾವ, ಸನ್ಯಾಸಿಗೂ ಹಿಂಗೆ ನಿಯಮ ಅದಾವ. ಇವನ್ನ ನೀ ಪಾಲಿಸ್ಬೇಕಪ್ಪ. ಸನ್ಯಾಸಿ ಸ್ವಾಭಾವಿಕ ಪಾಲಿಸ್ತಾನವ, ಆದ್ರೆ ಇವನು ಪಾಲಿಸದೇ ಇದ್ರೆ ನಾ ಸನ್ಯಾಸಿ ತಪ್ಪು ನಡೆಯಂಗಿಲ್ಲ. ಹಂಗೆ ಎಲ್ಲರಿಗೂ ನಿಯಮ ಅದಲ್ಲ, ಇವನು ನಿಯಮ ಪಾಲಿಸ್ಬೇಕು. ಅದಕ್ಕೆ ಆಂತರಿಕ ಶತ್ರುಗಳ ಸಂಪೂರ್ಣ ಹೊಡೆದು ತನ್ನ ಬುದ್ಧಿ ಇಂದ್ರಿಯ ನಿಷ್ಠುರ ಹತೋಟಿ, ಬುದ್ಧಿ ಮೇಲೆ ಮನಸ್ಸಿನ ಮೇಲೆ. ಅದಕ್ಕೆ ಶಮ ಅಂದರು ದಮ. ಮನಸ್ಸಿನ ಕಂಟ್ರೋಲ್ ಆಗದೆ ಮನಸ್ಸು ಬೇಕಾದ ಹೇಳ ಅತ್ಲಾಗ ಓಡ್ತೈತದ, ತಿನ್ನೋದ್ರಾಗ ಉಣ್ಣೋದ್ರಾಗ, ಹಾಂ ನಾ ಇವ್ರಿಗೆ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಏನು ಹೊರಗೆ ಲಕ್ಷ್ಯ ಇದು ಆಗಂಗಿಲ್ಲ. ಆತ್ಮಸಂಯಮ ಪ್ರಶಸ್ತಿ ಸಾಧಕನಿಗೆ ದೊರಕುವುದು ಯಾವಾಗಪ್ಪ? ಇಂದ್ರಿಯ ನಿಗ್ರಹ, ಮನಸ್ಸಿನ ನಿಗ್ರಹ ಮಾಡಿ ಏನು ನಿಯಮ ಪಾಲಿಸಿದಾಗ ಅವಂಗ ಏನಾಕತಿ, ಅಂಥ ಸಾಧಕನಿಗೆ ಆತ್ಮಜ್ಞಾನ ದೊರಕ್ತದಪ್ಪ. ಈ ಶ್ಲೋಕದೊಳಗೆ ಶಂಕರಾಚಾರ್ಯ ಹಿಂದಿನ ವಾಕ್ಯಾರ್ಥದ ಮೇಲೆ ಇನ್ನಷ್ಟು ತಿಳುವಳಿಕೆ, ಹಿಂದಿನ ಶ್ಲೋಕ ಮುಂದುವರ್ಸ್ತಾ ಹೋದಂಗೆ ಬರೀ ಬಾಯಿ ಮಾತಿಂದ ಪುನಃ ಪುನಃ ಹೇಳ್ತಿದ್ದ, ಮತ್ತೆ ಮತ್ತೆ ಅದನ್ನೇ ಹೇಳ್ತಾನಪ್ಪ. ಯಾವ ಕಾರ್ಯಕ್ಕಾಗಿ ನೋಡಪ್ಪ, ಹಾಂ ಎಂದು ಒಳ್ಳೆ ದೃಷ್ಟಾಂತ ಇದು ಕೊಟ್ಟು ಗಟ್ಟಿ ಮಾಡ್ತಾಯಿದ್ದಾರೆ. ಯಾರಾದರೂ ತನ್ನ ಶತ್ರು ನಾಶ ಮಾಡಿಕೊಳ್ಳಾರದೆ, ರಾಜ್ಯದ ವಿವಿಧ ಭಾಗಗಳ ಆಡಳಿತಕ್ಕೆ ತನ್ನ ತಾಪ ಬರಲಾರದೆ, ಕೊನೆಗೆ ತನ್ನದೆಂಬ ರಾಜ್ಯವೇ ಇಲ್ಲದೆ, ಏನು ಮತ್ತು ರಾಜ ಚಕ್ರವರ್ತಿ ರಾಜ ಅನಿಸ್ಕೋತಾನ, ಯಾವ ರಾಜ್ಯದ ಚಕ್ರವರ್ತಿ ಪಾ ನೀನು ಅಂತ ಕೇಳಿ, ಏನಿಲ್ಲ ರೀ ನಾ ಹಂಗೆ ಚಕ್ರವರ್ತಿ ಅಂದ್ರೆ ಸರ್ ಅಡ್ಡ ಹೆಸರು ಚಕ್ರವರ್ತಿ, ಹಂಗೆ ಚಕ್ರವರ್ತಿ ಅನಿಸ್ಕೊಳ್ಳೋದಿಲ್ಲ. ಪುನಃ ಪುನಃ ಹೇಳ್ಕೊಂಡ್ರೆ ಚಕ್ರವರ್ತಿ ಆಗ್ತಾನ ಆಗೋದು.
ಅವನು ಚಕ್ರವರ್ತಿ ಆಗಕ್ಕೆ ಕೆಲವು ನಿಯಮಗಳಿಗೆ ಬದ್ಧ ಗಟ್ಟಿಯಾಗಿ ಅವುಗಳನ್ನು ಆ ನಿಯಮ ಪಾಲಿಸ್ಬೇಕು. ಚಕ್ರಾಧಿಪತ್ಯವನ್ನು ಕಟ್ಟರಿ, ರಾಜ್ಯವನ್ನು ಕಟ್ಟಬೇಕ. ಹೆಂಗಪ್ಪ? ಶಿವಾಜಿ ಮಹಾರಾಜ್ ಎಲ್ಲ ಮುಸಲ್ಮಾನರೆಲ್ಲ ಓಡಿಸಿ ಇಂಥದ್ದು ಸ್ವರಾಜ್ಯವನ್ನು ಸ್ಥಾಪಿಸ್ಕೊಂಡು ರಾಜ, ಅವಂಗ ರಾಜ ರಾಜ್ಯಾಭಿಷೇಕ ಮಾಡಿದ. ಹಂಗೆ ಮಾಡಿದರೆ ರಾಜ ಅಂತಪ್ಪ. ಏನು ಹೆಸರು ರಾಜ ಅಂತ ಆಗಂಗೆ ತನ್ನ ಪ್ರಭುತ್ವ ಎದುರಿಸುವ ಶತ್ರು ದೇಶ ಹೊರಗಾಗಿ ಇರದಂತೆ ನೋಡಿ. ತನ್ನ ವಿರುದ್ಧ ಅಂದರೆ ಆ ದೇಶದ ವಿರುದ್ಧ ಯಾರ ಕೆಲಸ ಒಳಗೂ ಇರೋಂಗಿಲ್ಲ, ಹೊರಗೂ ಇರೋಂಗಿಲ್ಲ. ಅಷ್ಟು ಕಂಟ್ರೋಲ್. ಯಾವ ಶತ್ರು ಒಳಗೆ ಬರಲಾರ್ದಂಗೆ ತಯಾರಿ ಮಾಡು ಅವ ರಾಜ ಅನ್ಸ್ಕೊತಾನೆ. ಅವ ಚಕ್ರವರ್ತಿ ಅಂತ ಎಲ್ಲ ಪ್ರಜೆ ಹೌದಪ್ಪ ಇವ ನಮ್ಮ ರಾಜ ಎಲ್ಲರೂ ಒಪ್ಪಿರ್ಬೇಕು. ಹಾಗಿದ್ದರೆ ಚಕ್ರವರ್ತಿ ಮಾಡು. ಅವಂಗ ಚಕ್ರವರ್ತಿ ಅಂತ ಈ ಬಾಯಲ್ಲಿ ಹೇಳಬೇಕಾಗಿಲ್ಲ, ಪ್ರಪಂಚವೇ ಅವನ ಚಕ್ರವರ್ತಿ ಅಂತ. ಅದಕ್ಕೆ ಸಿಂಹದ ಬಗ್ಗೆ ಹೇಳ್ತಾರೆ. ಸಿಂಹಕ್ಕೆ ಯಾರು ಪಟ್ಟಾಭಿಷೇಕ ಕಟ್ಟಿಲ್ಲ, ಆದ್ರೆ ಏನಾಗ್ತದೆ, ಅಡವಿಗೆ ರಾಜ ಅನ್ಸ್ಕೊಂಡು. ಹಂಗೆ ಅದಕ್ಕೆ ರಾಜ ಅಂದ್ರೆ ಅದು ಸಾಮರ್ಥ್ಯ ಇತ್ತದು, ಯಾರು ಬೇಕಾದರೂ ಅದ್ರಿದ್ರಿಗೆ ನಿಂದ್ರಂಗಿಲ್ಲ ಯಾರು. ಹಂಗೆ ಅಂತರಂಗದ ಶತ್ರುಗಳಾದ ಕಾಮನೆಗಳನ್ನು, ಚಿಂತೆಗಳನ್ನು, ದೇಹದ ಬೇಡಿಕೆಯನ್ನು, ಮಾನಸಿಕ ಹಸಿವನ್ನು, ಬುದ್ಧಿಯ ಅಲೆಮಾರಿತನ ಅವೆಲ್ಲ ಗೆದ್ದ ಮೇಲೆ ಸಾಧಕ ಅಹಂ ಬ್ರಹ್ಮಾಸ್ಮಿ ಅಂತ. ಗುರುಗಳೇ ತತ್ವಮಸಿ ಅಂತ ಹೇಳಿದ್ರೆ ಹೌದು ನಾನೇ ಬ್ರಹ್ಮ ಅವಾಗ ಹಾಕ. ಬಟ್ ಅದನ್ನು ಪಾಠ ಮಾಡಬೇಕಾಗಿಲ್ಲ. ಅಹಂ ಬ್ರಹ್ಮಾಸ್ಮಿ ಅಹಂ ಬ್ರಹ್ಮ ಪಾಠ ಮಾಡಬೇಕಾಗಿಲ್ಲ. ಅವನ ದೇಹದ ಪ್ರತಿಯೊಂದು ಕಣವು, ಪ್ರತಿಯೊಂದು ಭಾವವು, ಪ್ರತಿಯೊಂದು ಭಾವನೆಯು ಅವನ ಸರ್ವ ಸ್ವತಂತ್ರ ಆತ್ಮಸ್ವರೂಪ ಎಂದು ನಿರಂತರ ಮಕ್ಕಳನ್ನ ಒಂದೇ ಕಂಠದಿಂದ ಹಾಡ್ತಾ ಇರ್ತಾವಪ್ಪ. ಸರಿಯಾದ ಮಾರ್ಗದಲ್ಲಿ ಮಾಡುವ ಆ ಪ್ರಯತ್ನದಿಂದ ತನ್ನ ದಿವ್ಯ ಆತ್ಮಶಕ್ತಿಯನ್ನು ತಾನೇ ಗುರುತಿಸ ಸಾಧ್ಯ ಆಗ್ತದೆ. ಅವ ಯಾರು ಹೇಳ್ಬೇಕಾಯ್ತು. ಯಾಕೆ ಎಲ್ಲ ಹೆಂಗಪ್ಪ, ಅದ್ರ ಮ್ಯಾಲಿನ ಮಣ್ಣೆಲ್ಲ ಆ ಬೋರು ಮಷಿನ್ ಎಲ್ಲ ಮಣ್ಣು ತೆಗೆದ್ರೆ ನೀರು ಅವಾಗ ತಾನೇ ಹೊಡ್ತದೆ. ನೀರು ತೆಗೆದ್ರೆ ತಾನೇ ತಾನಿರ್ತದಪ್ಪ ಅಂತೇಳಿ. ಹಂಗೆ ಆತ್ಮತತ್ವ ತಾನೇ ತಾನೇ ಹೊಳಿತದಪ್ಪ. ತತ್ವನು ಆ ಮುಂದಿಷ್ಟು ಹಂಗಾರೆ ಆ ದಿವ್ಯ ಶಕ್ತಿಯನ್ನು ತಾನೇ ಗುರುತಿಸ ಸಾಧ್ಯ ಆಕತ್ತಂದ್ರೆ ಅಂಥ ತತ್ವವನ್ನು ಈ ಮುಂದಿನ ಶ್ಲೋಕದೊಳಗೆ ಆಚಾರ ಅತ್ಯಂತ ಮನೋಹರವಾಗಿ ಆತ್ಮ ಹಂಗಪ್ಪ. ಆಪ್ತೋಕ್ತಿಂ ಖನಂ ತಥೋಪರಿ ಶಿಲಾದ್ಯುತ್ಕ್ರಮಣ ಸ್ವೀಕೃತಿಂ ಅಂತ ಹೇಳ್ತಾರೆ. ಅಂದ್ರೆ ಆತ್ಮನ ಹಿತೋಕ್ತಿ ಕಳಿಕೆ ಭೂಮಿನ ಅಯ್ಯೋದು, ನಾವು ಅದರ ಮೇಲೆ ಕಲ್ಲು ಮಣ್ಣು ಎತ್ತಾಕೋದು, ಭೂಮಿಲ ನಿಕ್ಷೇಪ ಹೊರಗೆ ತೆಗೆಯಬೇಕು. ಬಂಗಾರ ಇತ್ತಪ್ಪ ಅಂತ ತೆಗಿಲಿಲ್ಲ, ನಿಧಿ ನಿಧಿ ಅಂತ ಮಾತು ತಾನ ತಾನ ಅಂದ್ರೆ ಬರೋ, ಏ ಬಂಗಾರ ಹೊರಗೆ ಬಾ ಬರೋದಿಲ್ಲ. ಹಾಗೆ ಬ್ರಹ್ಮಜ್ಞಾನ ಮಾಡಿ ಉಪದೇಶ ಅದರ ಮನನ ಧ್ಯಾನ ಮೊದಲಾದ ಮಾಯ ಕಾರ್ಯದ ಮೇಲ್ಪಟ್ಟು ನಿರ್ಮಲವ ಆತ್ಮತತ್ವ ದೊರಕ್ತೈತಪ್ಪ, ಹಂಗಿಲ್ಲ ಆಗಂಗಿಲ್ಲ ಅನ್ನೋ ಮಾತು ಹೇಳ್ತಾರೆ. ಅದರ ಪೂರ್ಣ ವರ್ಣನೆಯನ್ನು ನಾಳೆ ದಿವಸ.
ॐ पूर्णमदः पूर्णमिदं पूर्णात् पूर्णमुदच्यते पूर्णस्य पूर्णमादाय पूर्णमेवावशिष्यते।
ಪೂರ್ಣಮೇವಾವಶಿಷ್ಯತೆ.
ॐ शान्ति शान्ति शान्ति।